ಅಶ್ವತ್ಥಾಮನಾಗಿ ನಾಟಕದಲ್ಲಿ ಡೈಲಾಗನ್ನು ಹೊಡೆದಿದ್ದಾರೆ ವಿಜಯಾನಂದ ಕಾಶಪ್ಪನವರು. ಇಳಕಲ್‌ನಲ್ಲಿ ನಾಟಕವನ್ನು ಉದ್ಘಾಟನೆ ಮಾಡ್ತಾ ಇದ್ರು. ಈ ವೇಳೆ ಅವರು ಡೈಲಾಗನ್ನು ಹೇಳಿರುವಂಥದ್ದು ದೃಶ್ಯಾವಳಿಗಳು ಗಮನಿಸ್ತಾ ಇದ್ದೀರಾ. ಹೆಗಲ ಮೇಲೆ ಗದೆ, ತಲೆಗೆ ಕಿರೀಟ ಹಾಕಿ ಡೈಲಾಗನ್ನು ಹೊಡೆದಿದ್ದಾರೆ ಶಾಸಕರು. ಇಳಕಲ್‌ನಲ್ಲಿ ರಕ್ತರಾತ್ರಿ ನಾಟಕ ಪ್ರದರ್ಶನ ಉದ್ಘಾಟನೆ ಮಾಡಿದ್ರು. ಈ ವೇಳೆ ವಿಜಯಾನಂದ ಕಾಶಪ್ಪನವರು ಡೈಲಾಗನ್ನು ಹೊಡೆದಿರುವಂಥದ್ದು. ಇನ್ನು ದಿನ ಮೂರು ಕಳೆಯೋದ್ರೊಳಗೆ ಈ ಲೋಕ, ಈ ಪೃಥ್ವಿ ಪಾಂಡವ ಪೃಥ್ವಿ, ಎಲೆ ಉತ್ತರೆ ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ ಎಂಬ ಡೈಲಾಗನ್ನು ಹೊಡೆದು ಕಾಶಪ್ಪನವರು ನೆರೆದಿದ್ದಂತಹ ಪ್ರೇಕ್ಷಕರನ್ನ ರಂಜಿಸಿದ್ದಾರೆ.
ದಿನ ಮೂರು ಕಳೆಯದವರೊಳಗೆ ಈ ಲೋಕ ಪೃಥ್ವಿ, ಪಾಂಡವ ಪೃಥ್ವಿ. ಎಲೆ ಉತ್ತರಿ, ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ದಿನ ಮೂರು ಕಳೆಯದವರೊಳಗೆ ಈ ಲೋಕ ಪೃಥ್ವಿ, ಪಾಂಡವ ಪೃಥ್ವಿ. ಎಲೆ ಉತ್ತರಿ, ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ದಿನ ಮೂರು ಕಳೆಯದವರೊಳಗೆ ಈ ಲೋಕ, ಈ ಪೃಥ್ವಿ, ಪಾಂಡವ ಪೃಥ್ವಿ. ಎಲೆ ಉತ್ತರಿ, ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ದಿನ ಮೂರು ಕಳೆಯದವರೊಳಗೆ ಈ ಲೋಕ, ಈ ಪೃಥ್ವಿ, ಪಾಂಡವ ಪೃಥ್ವಿ. ಎಲೆ ಉತ್ತರಿ, ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.